ನಮ್ಮ ಗುರುವಿಗೆ ಕರ್ನಾಟಕ ವಿದ್ಯಾದೀಪ ನಮ್ಮ ಗುರು ರಾಜ್ಯ ಮಟ್ಟದ ಪ್ರಶಸ್ತಿ ಕೊಡಲು ಕೂಡ ಸಂಪೂರ್ಣ ವಾರ್ತೆಗೆ ತುಂಬಾ ಹೆಮ್ಮೆ ಇದೆ. ಇವತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸುರ್ಕೋಡ್ ಗ್ರಾಮಕ್ಕೆ ಭೇಟಿ ಕೊಟ್ಟು ಇಲ್ಲಿ ಶ್ರೀ PI ಪರ್ವತಗೌಡರ ಸರ್ನ ಆಯ್ಕೆ ಮಾಡಿಕೊಂಡು ಹೋಗ್ತಿದ್ದೇವೆ. 13 ವರ್ಷದಿಂದ ಇದೇ ಶಾಲೆಯಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ.
ಇದು ಒಳ್ಳೆಯ ಒಂದು ಮಕ್ಕಳಿಗೋಸ್ಕರವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಮಕ್ಕಳಲ್ಲಿರ್ತಕ್ಕಂಥ ಒಂದು ಸ್ಪರ್ಧಾ ಮನೋಭಾವನೆ ಮತ್ತು ಅವರಲ್ಲಿ ಹುದುಗಿರ್ತಕ್ಕಂಥ ಒಂದು ವಿದ್ಯೆ ಹೊರಹೊಮ್ಮತಕ್ಕಂಥ ಒಂದು ಕಾರ್ಯಕ್ರಮ, ಒಳ್ಳೆಯ ಮಕ್ಕಳಿಗಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಒಂದು ಚೆನ್ನಾಗಿ ಇರ್ತೈತಿ ಅಂತಕ್ಕಂಥ ಒಂದು ನನ್ನ ಅನಿಸಿಕೆ.
ಅವರು ಆಯ್ಕೆಯಾಗಿದ್ದು ಭಾಳ ತುಂಬ ಸಂತೋಷ. ಶಿಕ್ಷಕರಲ್ಲಿ ಸಹಿತ ಇಂಥ ಸ್ಪರ್ಧಾ ಮನೋಭಾವನೆ ಬೆಳೆಸಲಿಕ್ಕೆ ಮಕ್ಕಳಿಗೆ ಅನುಕೂಲ ಆಗ್ತದೆ. ಹಾಗಾಗಿ ಅವ್ರನ್ನ ಆಯ್ಕೆ ಮಾಡಿಕೊಂಡಿದ್ದು ಅವ್ರು ಏನಂತಂದ್ರೆ ಅವರ ಮಾರ್ಗದರ್ಶನದಲ್ಲಿ ಮಕ್ಕಳು ಸಹಿತ ಅದರ ಲಾಭವನ್ನು ಪಡ್ಕೊಳ್ಳಿ ಅಂತೇಳಿ ಅವರನ್ನು ಆಸೆ.
ನಮ್ಮ ಸುರಕೋಡ ಶಾಲೆಯ ಒಂದು ವತಿಯಿಂದ ನಮ್ಮ ಪ್ರಧಾನ ಗುರುಗಳು ಒಂದು ರಾಜ್ಯ ಪ್ರಶಸ್ತಿಗೆ ಆಯ್ಕೆ ಆಗ್ತಾರೆ ಅಂತಂದ್ರೆ ನಮ್ಮ ತಾಲೂಕು ಮತ್ತು ನಮ್ಮ ಇದು ಒಂದು Gadag ಜಿಲ್ಲೆಯಲ್ಲೂ ಕೂಡ ಒಂದು ಒಳ್ಳೆಯ ಒಂದು ಹೆಮ್ಮೆಯ ವಿಷಯ ಅಂತ ನಾನು ವ್ಯಕ್ತಪಡಿಸ್ತಾ ಇದ್ದೇನೆ.
ಇವರಿಗೆ ಸಿಕ್ಕಂತಹ ಒಂದು ಪುರಸ್ಕಾರ ಅಂತ ನಾ ಹೇಳ್ತೀನಿ. ನಿಜವಾಗ್ಲೂ ಅವರು ಒಳ್ಳೆಯ ಆಡಳಿತಗಾರರು, ಒಳ್ಳೆಯ ಸಂಘಟನಾ ಚತುರರು. ಈ ಶಾಲೆ ಚೆನ್ನಾಗಿ ಮುನ್ನಡೀತಾ ಇದೆ ಅಂದ್ರೆ ಅವರು ಬಹಳಷ್ಟು ಹಿರಿಯಣ್ಣ ಅಂತ ಹೇಳ್ಬೋದು.
ಧನ್ಯವಾದಗಳು.
ಸರ್ ತುಂಬಾ ಚೆನ್ನಾಗಿ ಪಾಠ ಮಾಡ್ತಾರೆ, ಹಿಂಗೆ ಮುಂದುವರಿ.
ಸರ್ ನಾಲ್ಕನೇತಿದ್ದಾಗಿದ್ರಿ, ನಮಗೆ ಭಾಳ ಚಲೋ ಪಾಠ ಹೇಳಿದ್ರು.
ಎಷ್ಟನೇ ಕ್ಲಾಸ್ ಈಗ?
ನಾಲ್ಕನೇ.
ಈಗ ನಾಲ್ಕನೇ ಕ್ಲಾಸಾ? ಒಂದನೇ ಕ್ಲಾಸ್
ಅಲ್ರಿ, ಆರನೇ ರೀ, ನಾ ನಾಲ್ಕನೇತಿದ್ದಾಗ ನಮ್ ಸರ್.
ಏನಾರು ತಪ್ಪು ಮಾಡ್ರೆ ಬಿಡ್ತಾರ ಮತ್ತೆ?
ಇಲ್ಲ.
ಒಟ್ಟ ಇಲ್ಲ?
ಇಲ್ಲ.
ಏನಿಲ್ಲ, ಚೆನ್ನಾಗಿ ಕಲಿಸ್ತಾರ. ರೈಟ್. ಸೊ ಪ್ರತಿಯೊಬ್ಬ ಶಿಕ್ಷಕರು ಕೂಡ ಯಾರು ಅ ಅನ್ನುವ ಅಕ್ಷರಗಳನ್ನ ಕಲಿಸಿಕೊಡುವಂತಹ ನಮ್ಮ ಗುರು, ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳಿಕೊಡ್ತಕ್ಕಂತಹ ನಮ್ಮ ಗುರುವಿಗೆ ಕರ್ನಾಟಕ ನಮ್ಮ ಗುರು ರಾಜ್ಯ ಮಟ್ಟದ ಪ್ರಶಸ್ತಿ ಕೊಡ್ಲಿಕ್ಕೆ ಕೂಡ ಸಂಪೂರ್ಣ ವಾರ್ತೆಗೆ ತುಂಬಾ ಹೆಮ್ಮೆ ಇದೆ. ಇವತ್ತು ಕರ್ನಾಟಕ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸುರ್ಕೋಡು ಭೇಟಿ ಕೊಟ್ಟು ಇಲ್ಲಿ ಶ್ರೀ ಪರ್ವತಗೌಡರ ಸರ್ನ ರಾಜ್ಯ ಪ್ರಶಸ್ತಿಗೆ ಆಯ್ಕೆ ಮಾಡಿಕೊಂಡು ಹೋಗಲಾಗುತ್ತಿದೆ. Yes, thank you, thank you very much.